ನಮಸ್ಕಾರ ಸ್ನೇಹಿತರೆ, ಇವತ್ತು ನನ್ನ ವಿಡಿಯೋದಲ್ಲಿ ನಿಮಗೆ ಒಂದು ಭಯಾನಕ ಒಂದು ಕೀಟ ಅಂತಲೇ ಹೇಳ್ಬೋದು. ಇದನ್ನು ಒಂದು dangerous insect spodoptere ಅಂತ ಹೇಳಿ, ಕನ್ನಡದಲ್ಲಿ ಇದಕ್ಕೆ ನಾವು ಲದ್ದಿ ಹುಳ ಅಂತ ಕರಿತೀವಿ ಅಥವಾ ಇದನ್ನು ಸೇನಾ ಹುಳ ಅಂತಲೂ ಕೂಡ ಕರಿತೀವಿ. ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ, ಈ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಈ ನಾವು ಏನು spodoptere ಅಂತ ಕರಿತಾ ಇರ್ತೀವಿ, ಇದ್ರ ಬಗ್ಗೆ ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರುತ್ತೆ. ಆದರೆ ಇದು ಒಂದು ವಿಶೇಷವಾದಂಥ ಒಂದು ಮತ್ತು ನಮ್ಮ ಬೆಳೆಗಳಿಗೆ ತುಂಬ ಮಾರಕವಾದಂಥ ಒಂದು ಕೀಟ ಇದು. ಇದು ಏನಕ್ಕೆ ಅಂತ ಹೇಳಿದ್ರೆ ಇದು ಬರೀ ನೈಟ್ ಹೊತ್ತು ತುಂಬ ಆ್ಯಕ್ಟಿವ್ ಆಗಿರ್ತದೆ. ಇದು ಬೆಳಗ್ಗೆ ಹೊತ್ತು ಯಾರ ಕಣ್ಗೂ ಕಾಣಿಸಲ್ಲ ಅಷ್ಟು ಸುಲಭವಾಗಿ. ಇದನ್ನು ನಾವು ನಾಕ್ಟರ್ನಲ್ insect ಅಂತಲೂ ಕೂಡ ಕರಿತೀವಿ. ಅಂದರೆ ರಾತ್ರಿ ಟೈಮು ಇದು ಜಾಸ್ತಿ ಗಿಡಗಳ ಮೇಲೆ ಬಂದು ಗಿಡ ಎಲೆ ತಿನ್ನೋದು ಈ ಥರ ಕೆಲಸಗಳು ಮಾಡ್ತದೆ. ಬೆಳಗ್ಗೆ ಹೊತ್ತು ಅದೇ ಒಂದು ಮಣ್ಣಿನ ಎಂಟೆ ಒಳಗೆ ಹೋಗಿ ಇದು ಅಡಿಕೊಂಡು ಕೂತಿರುತ್ತೆ, ಬೆಳಗ್ಗೆ ಹೊತ್ತು ಯಾರಿಗೂ ಕಾಣಿಸಲ್ಲ. ಮತ್ತು ಇದು ಇದನ್ನು life cycle ನೋಡೋದಾದರೆ ನಾವು ಇದು ಫಸ್ಟು ಏನು egg ಇರುತ್ತೆ, egg ಹ್ಯಾಚಿಸ್ ಆಗಿ ಇದು spodoptere ಆಗುತ್ತೆ. ಸ್ಪೊಡಾಪ್ಟರಿಂದ ನೆಕ್ಸ್ಟು ಪ್ಯೂಪೆ ಆಗುತ್ತೆ, ಪ್ಯೂಪೆಯಿಂದ ಚಿಟ್ಟೆ ಆಗಿ ಇದು ತನ್ನ life cycle ನ ಮುಂದಕ್ಕೆ ಆಗ್ತಾ ಹೋಗ್ತದೆ. ಆದರೆ ಇದು ನಾವು ಗಮನಿಸಬೇಕಾಗಿರೋ ವಿಷಯ ಏನು ಅಂತಂದರೆ, ಇದು ಎಗ್ಗಲ್ಲಾಗಲಿ ಪ್ಯೂಪೆಲ್ಲಾಗಲಿ ಅಥವಾ ಏನು butterfly ಚಿಟ್ಟೆಲ್ಲಾಗಲಿ ಇದು ಗಿಡಗಳಿಗೆ ಯಾವ ರೀತಿಯಾದಂಥ ಅಪಾಯವನ್ನು ಉಂಟು ಮಾಡಲ್ಲ. ಇದು ಏನು ಎರಡನೇ ಸ್ಟೇಜ್ ಇದೆ, ಇದು spodoptere ಸ್ಟೇಜ್ ಏನಿದೆ, ಈ ಸ್ಟೇಜಲ್ಲಿ ತುಂಬ ಗಿಡನ ಹಾನಿ ಮಾಡ್ತದೆ. ಇದು ಎಷ್ಟು ಹಾನಿ ಮಾಡುತ್ತೆ ಅಂತ ಹೇಳಿದ್ರೆ, ನೀವು ಪೂರ್ತಿ ಎಲೆ ಏನು ಗಿಡ ಸಸಿಗಳಿರ್ತಾವಲ್ಲ, ಸಸಿದು ಪೂರ್ತಿ ಎಲೆಗಳನ್ನ ಇದು ತಿಂತಾ ಹೋಗ್ತದೆ. ಎಲೆಗಳನ್ನ ತಿಂತಾ ಹೋದಂಥ ಸಂದರ್ಭದಲ್ಲಿ ಗಿಡ ತುಂಬ ಚೆನ್ನಾಗಿ ಡೆವಲಪ್ ಆಗಲ್ಲ. ಆ ಮುಖಾಂತರ ನಾವು ಎಷ್ಟೇ ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಗಿಡದಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸಲ್ಲ. ಅದರಿಂದ ನಾವು ಇದ್ರ ಬಗ್ಗೆ ತುಂಬ ಮುಂಜಾಗ್ರತೆ ವಹಿಸಬೇಕು. ಮತ್ತು ಈ ಒಂದು ಸ್ಪೊಡಾಪ್ಟರ್ದು ವಿಶೇಷ ಗುಣ ಏನು ಅಂತ ಹೇಳಿದ್ರೆ, ಇದು ಯಾವ ಎಲೆ ತಿನ್ನುತ್ತೆ, ಯಾವ ಕಲರ್ ಎಲೆ ತಿನ್ನುತ್ತೆ, ಆ ಥರ ತನ್ನ ಮೈ ಬಣ್ಣನ ಬದಲಾಯಿಸ್ಕೊಳ್ತದೆ. ಈಗ ಇದು ಹಸಿರು ಎಲೆ ತಿಂದರೆ ಅದು ಹಸಿರು ಆಗಿರ್ತದೆ, ಅಥವಾ ಹಳದಿ ಕಲರ್ ಎಲೆನ ತಿಂದರೆ ಆ ಮೈ ಬಣ್ಣನೂ ಕೂಡ ಹಳದಿ ಕಲರಾಗಿ ಪರಿವರ್ತನೆ ಆಯ್ತದೆ. ಮತ್ತು ಇದು ಹೆಂಗೆ ಅಂತ ಹೇಳಿದ್ರೆ, ಈಗೇನು ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತೀವಿ, ಅದೇ ರೀತಿ ಇದು spodoptere ತಿನ್ನೋದ ಎಲೆನೇ ಇಲ್ಲ. ಇದು ಎಲ್ಲ ರೀತಿ ಎಲೆನೂ ಕೂಡ ತಿಂತಾ ಬರ್ತದೆ. ಈ ಉದಾಹರಣೆಗೆ ನಿಮ್ಗೆ ಟೊಮೊಟೊ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಅಥವಾ ಬಾಳೆ ಆಗಿರ್ಬೋದು, ಅಥವಾ ಏನು ಹಾಗಲಕಾಯಿ ಆಗಿರ್ಬೋದು, ಎಲ್ಲ ರೀತಿ ಬೆಳೆ ಎಲೆಗಳನ್ನು ಕೂಡ ತಿಂತಾ ಬರ್ತದೆ. ಕೊನೆಗೆ ನೀವು ತೆಂಗಿನ ಗರಿ ಮೇಲೆ ಬಿಟ್ಟರು ತೆಂಗಿನ ಗರಿನೂ ತಿಂತದೆ, ಹಾಗೆಯೇ ಅಡಿಕೆ ಸಸಿ ಮೇಲೆ ಬಿಟ್ಟರೆ ಅಡಿಕೆ ಸಸಿನೂ ತಿಂತದೆ. ಆದ್ದರಿಂದ ಇದು spodoptere ತಿನ್ನೋದ ಸೊಪ್ಪೇ ಇಲ್ಲ ಅಂತ ಹೇಳ್ಬೋದು. ಅದು ಇದು ಆ ರೀತಿಯಾದಂಥ ಇದು ತುಂಬ ಶಕ್ತಿಯನ್ನು ಹೊಂದಿರ್ತದೆ. ಇದು ಇರೋದೇ ಒಂದು ಅರವತ್ತರಿಂದ ಎಪ್ಪತ್ತು ದಿನದಷ್ಟು ಮಾತ್ರ life cycle ಹೊಂದಿರ್ತದೆ. ಅಷ್ಟರಲ್ಲಿ ಏನಿದು ಸ್ಟೇಜ್ ಟೂ ಅಂತ ನಾನೇನು ಹೇಳಿದೆ ಸ್ಪೊಡಾಪ್ಟರು, ಈ ಸ್ಟೇಜಲ್ಲಿ ತುಂಬ ಗಿಡಕ್ಕೆ ತುಂಬ ಅಪಾಯನ ಉಂಟು ಮಾಡ್ತದೆ. ಅದರಿಂದ ರೈತರು ಇದು ಸ್ವಲ್ಪ ಕಾಣಿಸಿದ ತಕ್ಷಣ ಇದಕ್ಕೊಂದು ಸ್ಪ್ರೇ ಮಾಡ್ಕೊಳ್ಳೋ ಮುಖಾಂತರ ಇದನ್ನು ಅವಾಯ್ಡ್ ಮಾಡ್ಬೋದು. ಇದು ತುಂಬ ಸ್ಪ್ರೇಗಳು ಬಂದಿದ್ದಾವೆ, ಈಗ ತುಂಬ ರೀತಿ chemical ಸ್ಪ್ರೇಗಳು ಬಂದಿದ್ದಾವೆ. ನಾನು ಇಂಥದ್ದೇ ಅಂತೇಳಿ ರೆಕಮೆಂಡ್ ಮಾಡಲ್ಲ. ಬಟ್ ಇದು ನಾವು ಕಂಡ ತಕ್ಷಣ ನೀವು ಸ್ಪ್ರೇ ಮಾಡ್ಕೊಳ್ಳೋ ಮುಖಾಂತರ ಇದನ್ನು ನೀವು control ಮಾಡ್ಬೋದು. ಬಟ್ ಇದ್ರ ಬಗ್ಗೆ ಯಾರು ಕೂಡ ನಿರ್ಲಕ್ಷ್ಯನ ವಹಿಸಬೇಡಿ, ಇದು ತುಂಬ ಅಪಾಯಕಾರಿ. ಇದು ಏನು ಅಂತ ಹೇಳಿದ್ರೆ, ಇದು ಚಿಟ್ಟೆ ಆದಂಥ ಸಂದರ್ಭದಲ್ಲಿ ಇದು ಎರಡು ಸಾವಿರ ಅಷ್ಟು ಮೊಟ್ಟೆ ಇಡ್ತದೆ. ಒಂದು ಚಿಟ್ಟೆ ಎರಡು ಸಾವಿರ ಮೊಟ್ಟೆ ಇಡ್ತದೆ. ಆದರೆ ಆ ಮೊಟ್ಟೆ ಇಡೋ ಅದು ಎಲೆ ಮೇಲೆ ಮೊಟ್ಟೆ ಇಡೋದು, ಆದರೆ ಮೊಟ್ಟೆ ಏನು ಗಿಡಕ್ಕೆ ಅಪಾಯ ಮಾಡಲ್ಲ. ಅದು ನೆಕ್ಸ್ಟ್ ಸ್ಟೇಜ್ ಏನಿದೆ spodoptere ಸ್ಟೇಜು, ಆ ಸ್ಟೇಜಲ್ಲಿ ಮಾತ್ರ ಗಿಡಕ್ಕೆ ತುಂಬ ಹಾನಿ ಮಾಡ್ತದೆ. ಅದಾದಮೇಲೆ ನೆಕ್ಸ್ಟು pupa ಸ್ಟೇಜ್ ಹೋದಾಗಲೂ ಕೂಡ ಗಿಡಗಳಿಗೆ ಯಾವುದೇ ರೀತಿಯಂಥ ಸಮಸ್ಯೆ ಆಗಲ್ಲ. ಆದರೆ ಏನು ಸೆಕೆಂಡ್ ಸ್ಟೇಜಲ್ಲಿ ತುಂಬ ಗಿಡಗಳಿಗೆ ಹಾನಿ ಉಂಟು ಮಾಡ್ತದೆ. ಅದರಿಂದ ತುಂಬ ಮುನ್ನೆಚ್ಚರಿಕೆಯಾಗಿ ರೈತರು ತುಂಬ ಕಷ್ಟಪಟ್ಟು ತುಂಬ ಇನ್ವೆಸ್ಟ್ ಮಾಡಿ ತುಂಬ ಖರ್ಚು ಮಾಡಿ ನಾವು ಬೆಳೆ ಬೆಳೀತಾ ಇರ್ತೀವಿ. ಈ ಥರ ಸಣ್ಣ ಪುಟ್ಟ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದ್ರಿಂದ ತಿಳ್ಕೊಳ್ಳದೇ ಇರೋದ್ರಿಂದ ತುಂಬ ನಷ್ಟ ಆಗ್ತದೆ, ಇಳುವರಿ ತುಂಬ ಕಡಿಮೆ ಆಯ್ತದೆ ಇದರಿಂದ. ಆದ್ದರಿಂದ ಇದನ್ನು ನೋಡಿದ ತಕ್ಷಣ ನಾವು ಸರಿಯಾದಂಥ ಅಗತ್ಯ ಕ್ರಮಗಳನ್ನ ಕೈಗೊಂಡ್ರೆ ಇದನ್ನು control ಮಾಡ್ಬೋದು. ಇದೇ ರೀತಿಯಾದಂತಹ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ. ಸ್ನೇಹಿತರೆ, ನಮಸ್ಕಾರ.